ಕೆಲವೊಂದು ಸಣ್ಣ ಪುಟ್ಟ tips ಫಾಲೋ ಮಾಡಿದರೆ ಸಾಕು, ಪರ್ಫೆಕ್ಟಾಗಿ tandoori roti ಮನೆಯಲ್ಲೇ ಮಾಡ್ಕೋಬೋದು. ಯಾರೆಲ್ಲ ಮೊದಲನೇ ಸಲ ಪ್ರಯತ್ನ ಮಾಡ್ತಿದ್ದೀರಾ ಅವರಿಗೇ ಈ ರೆಸಿಪಿನ ಮಾಡಿ ತೋರಿಸ್ತಿದ್ದೀನಿ. ನಾನಿಲ್ಲಿ ಮೊದಲಿಗೆ ಅರ್ಧ ಕೆ ಜಿ ಆಗುವಷ್ಟು ಗೋಧಿ ಹಿಟ್ಟು ಸೋಸ್ಕೊಂಡು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಅರ್ಧ ಕಿಲೋ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅಂದರೆ ಎರಡು ಸಮ ಕ್ವಾಂಟಿಟಿಯಾಗಿರಬೇಕು, ಎರಡು ಅರ್ಧ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಇವಾಗ ಒಂದು ಕೆ ಜಿ ಹಿಟ್ಟಾಗುತ್ತೆ. ಅದಕ್ಕೆ ಒಂದು ಎರಡು ಚಮಚ ಆಗುವಷ್ಟು ನಾನಿಲ್ಲಿ ಸಕ್ಕರೆ ಹಾಕ್ಕೊತಿದ್ದೀನಿ. ಇವಾಗ ಇದು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಿದ್ದೀನಿ. ಮತ್ತು ಇಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಏನಂದರೆ ಬೇಕಿಂಗ್ ಪೌಡರ್ ಹಾಕ್ತಿದ್ದೀನಿ. ನಾವು ಕೇಕ್ ಮಾಡುವಾಗ ಬಳಸ್ತೇವಲ್ಲ ಅದೇ ಬೇಕಿಂಗ್ ಪೌಡರ್ ಅದ. ಇದು ಹಾಕಲಿಲ್ಲ ಅಂದರೆ tandoori roti ಪರ್ಫೆಕ್ಟಾಗಿ ಬರೋದಿಲ್ಲ. ನಾರ್ಮಲಾಗಿ ಎಲ್ಲ ಕಿರಾಣಿ ದುಕಾನ್ಗಳಲ್ಲಿ ಸಿಗುತ್ತೆ ಬೇಕಿಂಗ್ ಪೌಡರ್ ಅಂತ ಹೇಳ್ಬೇಕಿದು. ಒಂದು ಎರಡು ಚಮಚ ಆಗುವಷ್ಟು ಹಾಕೊಂಡು ನಾನಿಲ್ಲಿ ಒಂದು ಕೆ ಜಿ ಹಿಟ್ಟಿಗೆ ಪರ್ಫೆಕ್ಟಾಗಿ ಬರುತ್ತೆ ಎರಡು ಚಮಚ ಹಾಕ್ಕೊಂಡ್ರೆ. ಇವಾಗ ಅದ್ರ ಜೊತೆಗೆ ನಾನಿಲ್ಲಿ ಬೇಕಿಂಗ್ ಪೌಡರ್ ಹಾಕ್ಕೊಂಡಿನಿ. ಇವಾಗ ಬೇಕಿಂಗ್ ಸೋಡಾ ಅದ, ಇದು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾನ ಹಾಕ್ಕೊಂಡ್ರೆ ನಮ್ಮ tandoori roti ಪರ್ಫೆಕ್ಟಾಗಿ ಬರುತ್ತೆ. ನಾನಂತೂ ಮನೆಯಲ್ಲಿ ಅವಾಗವಾಗ ಮಾಡ್ತಿರ್ತೀನಿ. ಸೊ ಖಂಡಿತ ಈ ವಿಧಾನದಲ್ಲಿ ನೀವು ಟ್ರೈ ಮಾಡಿ ನೋಡ್ಬೋದು. ಇವಾಗ ಒಂದು ಎರಡು ಚಮಚ ಆಗುವಷ್ಟು ನಾನಿಲ್ಲಿ ತುಪ್ಪ ಹಾಕ್ಕೊತಿದ್ದೀನಿ. ತುಪ್ಪ ಇಲ್ಲ ಅಂದರೆ ನೀವಿಲ್ಲಿ ಎಣ್ಣೆ ಕೂಡ ಹಾಕೋಬೋದು, ಬಟ್ ತುಪ್ಪನಾದರೂ ಎಣ್ಣೆನಾದರೂ ಹಾಕೋಬೇಕಾಗುತ್ತೆ ನೀವಿಲ್ಲಿ. ಇವಾಗ ಏನು ಮಾಡಬೇಕು, ಈ ಎಲ್ಲ ಸಾಮಗ್ರಿ ಹಾಕಿದ ಮೇಲೆ ಒಂದು ಸ್ವಲ್ಪ ಕೈಲಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು ಹಿಟ್ಟ. ಇದು ತುಂಬಾ ಇಂಪಾರ್ಟೆಂಟ್ ಇಲ್ಲಿ. ಹೀಗಾಗಿ ಎಲ್ಲ ಸಾಮಗ್ರಿ ಸರಿಯಾಗಿ ನೀವು ಮೊದಲಿಗೆ ಇಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದು ಮೇನ್ ಪಾಯಿಂಟ್ ಇದರಲ್ಲಿ. ಮತ್ತು ಸಣ್ಣ ಪುಟ್ಟ ಟಿಪ್ಸ್ನ ನೀವು ಫಾಲೋ ಮಾಡಿ ನೋಡಿ, ಪರ್ಫೆಕ್ಟಾಗಿ ಬರುತ್ತೆ ಈ tandoori roti. ಏನು ದೊಡ್ಡ ಕೆಲಸನೇ ಇಲ್ಲ. ಮತ್ತು ಸಾಮಗ್ರಿ ಕೂಡ ಇದರಲ್ಲಿ ಹೆಚ್ಚು ಕಮ್ಮಿ ಮಾಡಬಾರ್ದು. ಇವಾಗ ಇಲ್ಲಿ ನಾನು ಒಂದು ಗ್ಲಾಸ್ ಮೊಸರು ಹಾಕ್ಕೊತಿದ್ದೀನಿ. ಈ ಮೊಸರು ಕೂಡ ತಣ್ಣಗಿರಬಾರ್ದು, ನಾರ್ಮಲ್ ಟೆಂಪ್ರೇಚರ್ನಲ್ಲಿ ಇರಬೇಕು. ಒಂದು ಕೆ ಜಿ ಹಿಟ್ಟು ತೊಗೊಂಡ್ರೆ ಒಂದು ಗ್ಲಾಸ್ ಆಗುವಷ್ಟು ಮೊಸರು ಹಾಕಿದರೆ ಪರ್ಫೆಕ್ಟಾಗಿ ಬರುತ್ತೆ ನಮ್ಮ tandoori roti. ಇವಾಗ ಮೊಸರು ಮೊದಲಿಗೆ ಹಿಟ್ಟಿನಲ್ಲಿ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ಮತ್ತು ಇದಕ್ಕೆ ಬೇಕಾದಷ್ಟು ಉಗುರು ಬೆಚ್ಚಗಿನ ನೀರಿನಲ್ಲಿ ಹಿಟ್ಟನ್ನ ನಾದ್ಕೋಬೇಕಾಗುತ್ತೆ. ಇಲ್ಲಿ ನೀವು ತಣ್ಣೀರು ಹಾಕಲೇಬಾರ್ದು, ಉಗುರು ಬೆಚ್ಚಗಿನ ನೀರೇ ಹಾಕ್ಕೊಳ್ಳಿ. ಬಟ್ ಮೊದಲಿಗೆ ಈ ಮೊಸರ ಹಿಟ್ಟಿನಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಮೊಸರು ಪೂರ್ತಿಯಾಗಿ ಮಿಕ್ಸ್ ಆಗಿದೆ ಹಿಟ್ಟಿನಲ್ಲಿ. ಇವಾಗ ನಾನಿಲ್ಲಿ ಉಗುರು ಬೆಚ್ಚಗಿನ ನೀರು ತೊಗೊಂಡಿದ್ದೀನಿ. ಜಾಸ್ತಿ ಬಿಸಿ ಕೂಡ ಇರಬಾರ್ದು, ನಾರ್ಮಲಾಗಿ ನಾವು ಸ್ನಾನಕ್ಕೆ ಯಾವ ರೀತಿ ಬಳಸ್ತೇವಲ್ಲ ಅದು ಅಷ್ಟೇ ಇರಬೇಕಿಲ್ಲಿ. ಇವಾಗ ನೀರು ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ನಾರ್ಮಲಾಗಿ ಚಪಾತಿ ಹಿಟ್ಟು ನಾದ್ಕೊತೇವಲ್ಲ ಅದೇ ರೀತಿ ನಾದ್ಕೋಬೇಕು. ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ಸಾಫ್ಟ್ ಕೂಡ ಇರಬಾರ್ದು, ನೋಡಿಕೊಂಡೆ ನೀರನ್ನ ಹಾಕ್ಕೊಳ್ಳಿ. ಮತ್ತು ನಿಮಗೆ ಏನಾದರೂ ಕನ್ಫ್ಯೂಷನ್ ಇತ್ತಂದರೆ ನೀವು ಕಾಮೆಂಟ್ ಮಾಡಿ ತಿಳಿಸಿದರೆ ನಾನು ಖಂಡಿತ ನಿಮಗೆ ರಿಪ್ಲೈ ಮಾಡ್ತೀನಿ. ಸೊ ನೋಡಿ, ಇವಾಗ ಹಿಟ್ಟನ್ನು ನಾದ್ಕೊತಿದ್ದೀನಿ ನಾನು. ಅಂದರೆ ನೀರು ಕೂಡ ನಾನಿಲ್ಲಿ ಎಲ್ಲನೂ ಸೇರಿಸಿ ಒಮ್ಮೆನೇ ಸುರಿತಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾರ್ಮಲಾಗಿ ಚಪಾತಿ ಹಿಟ್ಟು ನಾದ್ಕೊತೀವಲ್ಲ ಅದೇ ರೀತಿ ನಾದ್ಕೊಂಡಿನಿ. ಇವಾಗ ಇದಕ್ಕೆ ಮೇನ್ ಒಂದು ಸ್ವಲ್ಪನೇ ತುಪ್ಪ ಹಚ್ಚಿದ್ದೀನಿ. ತುಪ್ಪ ಹಚ್ಚಿ ಇದಕ್ಕೆ ಒಂದು ಸ್ವಲ್ಪ ಸಾಫ್ಟಾಗಿ ಮಾಡ್ಕೊತಿದ್ದೀನಿ ನೋಡಿ ಈ ರೀತಿ. ಸೊ ಖಂಡಿತ ನೀವು ಟ್ರೈ ಮಾಡಿ ನೋಡ್ಬೋದು, ಪರ್ಫೆಕ್ಟಾಗಿ ಬರುತ್ತೆ tandoori roti. ನಾನಿಲ್ಲಿ ಟೋಟಲಿ ಒಂದು ಕೆ ಜಿ ಆಗುವಷ್ಟು ಹಿಟ್ಟಿನಿಂದ ನಿಮಗೆ ಮಾಡಿ ತೋರಿಸಿದ್ದೀನಿ.
ಓಕೆ, ಇವಾಗ ನಾದ್ಕೊಂಡಾಗಿದೆ. ನಾದ್ಕೊಂಡಾದ್ಮೇಲೆ ಇದಕ್ಕೆ ಮೇಲೆ ಒಂದು ಸ್ವಲ್ಪ ತುಪ್ಪ ಹಚ್ಚಿ, ಇಲ್ಲಿ ಮೇನ್ ಪಾಯಿಂಟ್ ಒಂದು ಸ್ವಲ್ಪ ತುಪ್ಪ ಹಚ್ಚಿ ನೀವು ಇದಕ್ಕೆ ಒಂದು ಎರಡು ಗಂಟೆನಾದರೂ ಬಿಡಲೇಬೇಕು. ಮತ್ತು ಯಾವ ರೀತಿ ಇಡಬೇಕು ಅಂದರೆ ಈ ರೀತಿ ಒಂದು ದೊಡ್ಡ ಪಾತ್ರೆ ತೊಗೋಬೇಕು, ಅದರಲ್ಲಿ ಹಿಟ್ಟನ್ನ ಹಾಕಿಡಿ. ಅಂದರೆ ಇದಕ್ಕೆ ಹವಾ ಹತ್ತಬಾರ್ದು ಅಥವಾ ಗಾಳಿ ಅಂತ ಹೇಳ್ತೇವಲ್ಲ, ಆ ರೀತಿ ಹತ್ತಬಾರ್ದು. ಇದಕ್ಕೆ ಬಿಸಿಯಾಗಿರುವಂತಹ ಜಾಗಕ್ಕೆ ಎತ್ತಿಡಬೇಕಾಗುತ್ತೆ. ನೋಡಿ, ಈ ರೀತಿ ದಪ್ಪ ಟವೆಲ್ ಹಾಕೊಂಡು ನಾನು ದಪ್ಪ ಟವೆಲ್ ಹಾಕೊಂಡು ಒಂದು ಎರಡು ಗಂಟೆನಾದರೂ ಇದಕ್ಕೆ ಬಿಸಿಯಾಗಿರುವಂತಹ ಜಾಗಕ್ಕೆ ಎತ್ತಿಡ್ತಿದ್ದೀನಿ. ಬಟ್ ನೀವು ಗಂಟಕ್ಕೊಂದ್ಸಲ ತೆರೆದು ನೋಡಬಾರ್ದು, ಎರಡು ಗಂಟೆ ಆದಮೇಲೆ ಇದನ್ನು ಓಪನ್ ಮಾಡಿ ನೋಡಬೇಕಾಗುತ್ತೆ ನೀವಿಲ್ಲಿ. ಇವಾಗ ನಾನು ಎರಡು ಗಂಟೆ ಆಗೋ ತನಕ ಬಿಟ್ಟಿದ್ದ, ನಿಮ್ಮಲ್ಲಿ ಟೈಮ್ ಇದ್ದರೆ ಒಂದು ಮೂರು ಅಥವಾ ಒಂದು ನಾಲ್ಕು ತಾಸು ಬಿಟ್ಟರೆ ಭೀ ನಡೆಯುತ್ತೆ. ಇವಾಗ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇದನ್ನು ಸಾಫ್ಟಾಗಿ ಮಾಡ್ಕೊಂಡು ತೊಗೊತಿದ್ದೀನಿ. ಓಕೆ, ಸ್ವಲ್ಪ ಹವಾ ತುಂಬಿಕೊಂಡಿರುತ್ತೆ ನಾವು ಎರಡು ಗಂಟೆ ಬಿಟ್ಟಾದಮೇಲೆ ಇದಕ್ಕೆ, ಹೀಗಾಗಿ ಈ ರೀತಿ ಸಾಫ್ಟ್ ಮಾಡ್ಕೊಂಡು ತೊಗೋಬೇಕು. ಇವಾಗ ನಾರ್ಮಲಾಗಿ ನಾವು ಪೂರಿಗೆ ಹಿಟ್ಟು ಹಿಡಿತೇವಲ್ಲ ಅಷ್ಟೇ ಹಿಟ್ಟು ಇಟ್ಕೊತಿದ್ದೀನಿ. ಜಾಸ್ತಿ ದೊಡ್ಡದು ಕೂಡ ಇರಬಾರ್ದು, ಜಾಸ್ತಿ ಸಣ್ಣದು ಕೂಡ ಇರಬಾರ್ದು. ಅಥವಾ ಒಂದು ಚಪಾತಿಯಲ್ಲಿ ಇದರಲ್ಲಿ ಎರಡು ರೊಟ್ಟಿ ಆಗುತ್ತೆ, ಆ ರೀತಿ ಹಿಟ್ಟನ್ನ ನೀವಿಲ್ಲಿ ಹಿಡ್ಕೋಬೇಕಾಗುತ್ತೆ. ನಾನಿಲ್ಲಿ ಒಣ ಹಿಟ್ಟು, ನೀವಿಲ್ಲಿ ಗೋಧಿ ಹಿಟ್ಟು ಕೂಡ ಹಚ್ಬೋದು, ಮೈದಾ ಹಿಟ್ಟು ಕೂಡ ಹಚ್ಬೋದು ನೀವಿಲ್ಲಿ. ಇವಾಗ ಮೊದಲಿಗೆ ರೌಂಡಾಗಿ ಲಟ್ಟಿಸ್ಕೊಂಡು ತೊಗೋಬೇಕಾಗುತ್ತೆ ಈ ರೀತಿ. ಮತ್ತು ಈ ವಿಡಿಯೋ ನೀವು ಎಲ್ಲಿಂದ ನೋಡ್ತಿದ್ದೀರಂತ ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೇಕು. ನೋಡಿ, ರೌಂಡಾಗಿ ಇವಾಗ ಲಟ್ಟಿಸ್ಕೊಂಡಾಗಿದೆ. ಇಲ್ಲಿ ನೀರು ತೊಗೊಂಡಿದ್ದು ನಾನು. ಸ್ವಲ್ಪ ದಪ್ಪನೇ ಇರಬೇಕು, ಜಾಸ್ತಿ ತೆಳಗೆ ಲಟ್ಟಿಸ್ಕೋಬಾರ್ದು. ಇಲ್ಲಿ ನೀವು tandoori roti ಇಲ್ಲಿ ನೀರು ಹಚ್ಚಬೇಕಾಗುತ್ತೆ. ನೋಡಿ, ಈ ರೀತಿ ಸರಿಯಾಗಿ ನೀರು ಹಚ್ಚಬೇಕು. ಈ ರೀತಿ ಬ್ರಷ್ ಇಲ್ಲ ಅಂದರೆ ಕೈಲಿಂತೇನೆ ಸರಿಯಾಗಿ ನೀರು ಹಚ್ಚಬೇಕು. ಸರಿಯಾಗಿ ನೀರು ಹಚ್ಚಿದ್ರೆ ಮಾತ್ರ ಅದು ಹಂಚಿಗೆ ಮೆತ್ಕೊಳ್ಳುತ್ತೆ. ಮತ್ತು ಇಲ್ಲಿ ರೊ ಈ ರೊಟ್ಟಿ ಮಾಡೋದಕ್ಕೆ ಕಬ್ಬಿಣದ ಹಂಚೆ ಬಳಸಬೇಕು, ನಾನ್ ಸ್ಟಿಕ್ ತವನ ಬಳಸಬಾರ್ದು. ಇಲ್ಲಿ ನಾರ್ಮಲಾಗಿ ನಾವು ಚಪಾತಿ ಬೇಯಿಸ್ಕೊತೀವಲ್ಲ, ಅದೇ ಕಬ್ಬಿಣದ ಹಂಚಿಟ್ಕೊಂಡಿನಿ ನಾನಿಲ್ಲಿ. ಇವಾಗ ನೋಡಿ, ಹಾಕಿದ ಮೇಲೆ ಕೈಲಿಂದ ನಾನು ಒಂದು ಸ್ವಲ್ಪನೇ ಪ್ರೆಸ್ ಮಾಡ್ಕೊಂಡಿನಿ. ಆ ರೀತಿ ಮಾಡಿದರೆ ಏನಾಗುತ್ತೆ ನೋಡಿ, ಸರಿಯಾಗಿ ಮೆತ್ಕೊಳ್ಳುತ್ತೆ ಅದು ಹಂಚಿಗೆ. ಮತ್ತು ಬಬಲ್ಸ್ ನೋಡ್ತಿರ್ಬೋದು ಯಾವ ರೀತಿಯಾಗಿ ಬರ್ತಿದೆ ಅಂತೇಳಿ. ಇವಾಗ ಗ್ಯಾಸ ಮೀಡಿಯಮ್ ಆಗಿದೆ. ಹಂಚು ಬಿಸಿ ಆದಮೇಲೆ ಗ್ಯಾಸ್ ಮೀಡಿಯಮ್ ಆಗಿ ಇಟ್ಕೊಳ್ಳಿ. ಇವಾಗ ನೋಡಿ, ಪೂರ್ತಿಯಾಗಿ ಬಬಲ್ಸ್ ಬಂದಿದೆ. ಇವಾಗ ನಾನು ವಿಡಿಯೋ ಇಲ್ಲಿ ಸ್ಕಿಪ್ ಮಾಡ್ತಿಲ್ಲ, ನಿಮ್ಗೆ ತೋರಿಸ್ಬೇಕಂತೇಳಿ. ಓಕೆ ನೋಡಿ, ಪೂರ್ತಿಯಾಗಿ ಬಬಲ್ಸ್ ಬಂದಿದೆ. ಇವಾಗ ಕೆಳಗಡೆ ಕೂಡ ಬೆಂದಿದೆ ಇದು. ಬಬಲ್ಸ್ ಬಂದಾದಮೇಲೆ ಇದನ್ನು ಉಲ್ಟಾ ಹಿಡ್ದು ಬೇಯಿಸ್ತಿದ್ದೀನಿ ನೋಡಿ ಈ ರೀತಿ. ಹಂಚನೆ ನಾನಿಲ್ಲಿ ಉಲ್ಟಾನ ಹಿಡ್ಕೊಂಡಿನಿ. ಈ ರೀತಿ ಹಂಚು ಇಲ್ಲ ಅಂದರೆ ನೀವೇನು ಮಾಡಿ ಕಿತ್ತಿ ಪುಲ್ಕ ನಾವು ಪುಲ್ಕ ಸುಡ್ತೀವಲ್ಲ ಆ ರೀತಿ ಸುಟ್ಕೊಂಡು ಕೂಡ ತೊಗೋಬೋದು ನೀವಿಲ್ಲಿ. ಸರಿಯಾಗಿ ಸುಡಬೇಕು ನೋಡಿ, ಈ ರೀತಿ ಕಣ್ಣು ಬೀಳ್ಬೇಕಾದ್ರ ಮೇಲೆ. ಸೊ ನೋಡ್ತಿರ್ಬೋದು ಎಷ್ಟು ಪರ್ಫೆಕ್ಟಾಗಿ ಈ tandoori roti ಬಂದಿದೆ ಅಂತೇಳಿ. ಸೊ ನೋಡಿ, ಈ ರೀತಿ ಇದನ್ನು ಕಿತ್ಕೋಬೇಕಾಗುತ್ತೆ ಚಮಚಲಿಂತ. ಓಕೆ ನೋಡಿ, ನಿಮ್ಗೆ ಉಲ್ಟಾ ಕೂಡ ನಾನು ತೋರಿಸ್ತಿದ್ದೀನಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಇದರಲ್ಲಿ ಏನೂ ಸಾಮಗ್ರಿ ಮಿಸ್ ಮಾಡಬಾರ್ದು ಮತ್ತು ಹೆಚ್ಚು ಕಮ್ಮಿ ಮಾಡಬಾರ್ದು. ಎಲ್ಲ ಸಾಮಗ್ರಿ ಅಳತೆ ಪ್ರಮಾಣದಲ್ಲಿ ತಗೋಬೇಕು ಅಷ್ಟೇ ಇದರಲ್ಲಿ. ಮತ್ತು ಹಿಟ್ಟು ನಾದಿದ ಮೇಲೆ ನೀವಿಲ್ಲಿ ಎರಡರಿಂದ ಮೂರು ಗಂಟೆ ರೆಸ್ಟ್ ಮಾಡೋಕ್ಕೆ ಬಿಡಲೇಬೇಕು. ಬಿಟ್ಟರೆ ಮಾತ್ರ ಇದರಲ್ಲಿ ಪರ್ಫೆಕ್ಟಾಗಿ tandoori roti ಮಾಡ್ಬೋದು. ನಾನಿಲ್ಲಿ ಒಂದು ಸ್ವಲ್ಪನೇ ತುಪ್ಪ ಹಚ್ಕೊಂಡು ತೊಗೊಂಡಿದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಪರ್ಫೆಕ್ಟಾಗಿ ಕಾಣ್ತಿದೆ ಇದು ಅಂತೇಳಿ.
ನೋಡಿ, ನಾವು ಸೇಮ್ ಹೋಟೆಲ್ನಲ್ಲಿ ಯಾವ ರೀತಿ ತಿಂತೇವಲ್ಲ ಅದೇ ರೀತಿಯಾಗಿ ಬಂದಿದೆ. ಸೊ ನನ್ನ ಮಗಳ ಬರ್ತಡೇ ಇತ್ತು, ಹೀಗಾಗಿ ನಾನಿಲ್ಲಿ ಒಂದು ಹತ್ತು ಜನರಿಗೋಸ್ಕರ ಈ ತಂದೂರಿ ರೋಟಿನ ಮಾಡಿದ್ದೀನಿ. ಒಂದು ಕೆ ಜಿ ಹಿಟ್ಟಿನಲ್ಲಿ ನಾರ್ಮಲಾಗಿ ಒಂದು ಎಂಟರಿಂದ ಹತ್ತು ಜನ ಆರಾಮಾಗಿ ತಿನ್ಬೋದು. ಸೊ ನೋಡ್ತಿರ್ಬೋದು ಎಟ್ ಎಷ್ಟು ಸರಿಯಾಗಿ ಬಂದಿದೆ ಅಂತೇಳಿ. ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇತ್ತಂದರೆ ನೀವು ಕಮೆಂಟ್ ಮಾಡಿ ಕೇಳ್ಬೋದು. ನಿಮ್ಮ ಪ್ರತಿಯೊಂದು ಕಮೆಂಟ್ಗೂ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಸೊ ಮೊದಲೇ ಹೇಳಿದ ಹಾಗೆ ನೀವು ಈ ವಿಡಿಯೋ ಎಲ್ಲಿಂದ ನೋಡ್ತಿದ್ದೀರಂತ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ಮತ್ತು ನಿಮಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ಅದು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಎಲ್ಲ ಸಾಮಗ್ರಿ ಲಿಸ್ಟನ್ನು ನಾನು ಕೆಳಗಡೆ ಕೊಟ್ಟಿರ್ತೀನಿ, ಒಂದು ಸಲ ನೀವು ಚೆಕ್ ಮಾಡಿ ನೋಡ್ಬೋದು. ಮತ್ತು ಸಣ್ಣ ಪುಟ್ಟ ಟಿಪ್ಸ್ ಕೂಡ ನಾನು ಕೆಳಗಡೆ ಕೊಟ್ಟಿದ್ದೇನೆ, ಒಂದು ಸಲ ಚೆಕ್ ಮಾಡಿ ನೋಡಿ. ಸೊ ಖಂಡಿತ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡ್ಬೋದು, ಪರ್ಫೆಕ್ಟಾಗಿ ಬರುತ್ತೆ. ಓಕೆ, ಇಷ್ಟೊತ್ತನ ನಾನು ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you so much ಎಲ್ರಿಗೂ. ಸೊ ನಾನಿಲ್ಲಿ ಪನ್ನೀರ್ ಕರಿ ರೆಸಿಪಿ ಮಾಡ್ಕೊಂಡಿನಿ ಈ ತಂದೂರಿ ರೋಟಿ ಜೊತೆಗೆ. ಸೇಮ್ ನಾವು ಹೋಟೆಲಲ್ಲಿ ಯಾವ ರೀತಿ ತಿಂತೇವಲ್ಲ ಅದೇ ಟೇಸ್ಟ್ ಬಂದಿದೆ ಈ ಪನ್ನೀರ್ ರೆಸಿಪಿ ಮತ್ತು ಈ tandoori roti recipe. Okay, thank you so much ಎಲ್ರಿಗೂ.